ಅಲ್ಲ, ಈ ಚಪ್ಪಾಳೆ ಎಲ್ಲ ನಿಮ್ಗೆ ಸಲ್ಬೇಕಾದ್ದು. ಯಾಕಂತ ಹೇಳಿದ್ರೆ ಸಮಯ 4:30ಗೆ ಸಭೆ ಅಂತ ಹೇಳಿ ಎಲ್ರಿಗೂ ಆಹ್ವಾನ ಮಾಡಿ ಈಗ ತಡವಾಗಿ ಶುರು ಮಾಡಿದ್ಕೆ ಜೊತೆಗೆ ತಾವೆಲ್ಲರೂ ತಾಳ್ಮೆಯಿಂದ ಕೂತು ಸಭೆಯಲ್ಲಿ ಕೇಳ್ತಾ ಇದ್ದೀರಲ್ಲ, ಹಾಗಾಗಿ ಈ ಚಪ್ಪಾಳೆ ನಿಮ್ಗೆ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಮುಖಂಡರುಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವಂತಹ ಪಕ್ಷದ ಕಾರ್ಯಕರ್ತರುಗಳೇ, ಮಹಿಳಾ ಮಣಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಎಲ್ರಿಗೂ ವಂದಿಸುತ್ತಾ ನಾನು ಬಾಬಾ ಸಾಹೇಬರ ಒಂದೆರಡು ಸಾಲುಗಳನ್ನ ಹೇಳಿ ನನ್ನ ಮಾತನ್ನ ಶುರು ಮಾಡ್ತೇನೆ. ಬದುಕಲು ರಾಜಕೀಯಕ್ಕೆ ಬರಬೇಡಿ, ಬದುಕನ್ನು ಬದಲಾಯಿಸಲು ಬನ್ನಿ. ಬದುಕಲು ರಾಜಕೀಯಕ್ಕೆ ಬರಬೇಡಿ, ಬದುಕನ್ನು ಬದಲಾಯಿಸಲು ಬನ್ನಿ. ಏಕೆಂದರೆ ರಾಜಕೀಯವು ಉದ್ಯೋಗವಲ್ಲ, ಸಾಮಾಜಿಕ ಜವಾಬ್ದಾರಿ. ಇವತ್ತು ನಾವು ಸಭೆ ಸೇರಿರೋಂಥದ್ದು ನಾವು ಸಾಮಾಜಿಕ ಜವಾಬ್ದಾರಿ ಅಂತಾನೆ ಹೇಳಿ. ಇವತ್ತು ಯಾರು ಜವರಾಯಗೌಡರು ಅಪ್ಪಾಜಿ ಅವ್ರ ಮನೆ ಕೆಲ್ಸಕ್ಕೆ ಅಂತ ನಮ್ಮನ್ನೇನು ಕರೆದಿಲ್ಲ, ಅಥವಾ ನೀವು ನಿಮ್ಮನೆಗೆ ಕೆಲ್ಸಕ್ಕೆ ಅಂತ ಯಾರು ಕೂಡ ಬಂದಿಲ್ಲ. ನಾವೆಲ್ಲರೂ ಸೇರಿರುವಂಥದ್ದು ಒಂದು ಸಾಮಾಜಿಕ ಕಳಕಳಿಯಿಂದ, ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಿ. ಹಾಗಾಗಿ ಇವತ್ತು ಪೂರ್ವಭಾವಿ ಸಭೆ ಕರೆದಿದ್ದಾರೆ, ಜನರೊಂದಿಗೆ ಜನತಾದಳ ಅಂತ ಹೇಳಿ. ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಪ್ರವಾಸ ಮಾಡ್ತಾ ಇದ್ದಾರೆ. ಇವತ್ತು 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ರಿಗೂ ತುಂಬಾ ಆಕರ್ಷಣೀಯ ಕ್ಷೇತ್ರವಾದದ್ದು ಅಂತ ಹೇಳಿದ್ರೆ ಅದು ನಮ್ಮ ಯಶವಂತಪುರ ಕ್ಷೇತ್ರ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು ಅಲ್ವಾ. ಹಾಗಾಗಿ ಆ ಜೊತೆಗೆ JDS ಪಕ್ಷ ಅಂತ ಹೇಳಿದ್ರೆ, JDS ಕಾರ್ಯಕರ್ತರು ಅಂತ ಹೇಳಿದ್ರೆ ಅದು ನಮ್ಮ ಯಶವಂತಪುರದಲ್ಲಿ ಇನ್ನ ವಿಶೇಷವಾಗಿ ಕಾಣುವಂಥದ್ದು. ದಯವಿಟ್ಟು ನಾನೆಲ್ಲರಲ್ಲೂ ಮನವಿ ಮಾಡ್ಕೊಂಡು ಕೇಳ್ತೇನೆ, ಇವತ್ತು ಸಭೆ ಕರೆದಿದ್ದಾರೆ, ಮುಂದಿನ ದಿನಗಳಲ್ಲಿ ನಮ್ಮ ಯುವ ನಾಯಕ ನಿಖಿಲ್ ಅವರು ಬರ್ತಾ ಇದ್ದಾರೆ. ಬಂದಾಗ ಆ ಸಭೆಯಲ್ಲಿ ನಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕಾಗುತ್ತೆ. ಮುಖ್ಯವಾಗಿ ಮಹಿಳೆಯರು ಕೂಡ ನಿಮ್ಮ ನಿಮ್ಮ ಮನೆ ಮನೆಗಳಲ್ಲಿ, ಅಕ್ಕಪಕ್ಕದಲ್ಲಿ, ಸಂಬಂಧಿಕರಲ್ಲಿ ಎಲ್ರಿಗೂ ತಿಳಿಸ್ಬೇಕಾಗುತ್ತೆ. ತಿಳಿಸಿ ಆ ಸಭೆಯನ್ನ ಎಲ್ಲರೂ ಸೇರಿ ಯಶಸ್ವಿಗೊಳಿಸ್ಬೇಕಾಗುತ್ತೆ. ಇವತ್ತು ಸದಸ್ಯತ್ವ ನೋಂದಣಿ ಅಭಿಯಾನ ಶುರುವಾದ್ರೇನೆ ನಮ್ಮ ಪಕ್ಷ ಸಂಘಟನೆಗೆ ದಾರಿ ಆಗುವಂಥದ್ದು. ಇವತ್ತು ನಾವು ಸದಸ್ಯತ್ವ ಇಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋದಕ್ಕೂ ಆಗೋದಿಲ್ಲ. ಜವರೇಗೌಡರು ಈ ಸರಿ ನೋಡಿ, ಯುದ್ಧ ಬಂದಾಗ ಶಸ್ತ್ರ ಪ್ರಯೋಗ ಅಂತ ಹೇಳಿ ನಾವು ಮಾಡೋದ್ ಬೇಡ. ಯುದ್ಧಕ್ಕೆ ನಾವು ಹೋಗ್ತಾ ಇದ್ದೀವಿ, ಯುದ್ಧಕ್ಕೆ ನಿಲ್ತೀವಿ ಅಂತ ಹೇಳಿದ್ರೆ ಮುಂಚಿತವಾಗಿ ತಯಾರಿ ಆಗ್ಬೇಕಾಗತ್ತೆ. ನಾವು ಯುದ್ಧ ಬಂದಾಗ ಶಸ್ತ್ರ ಪ್ರಯೋಗ ಅಂತ ಮಾಡ್ಕೊಳಕ್ ಹೋದ್ರೆ ನೋಡಿ ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ 4 ಬಾರಿ ಸತತವಾಗಿ ಸೋಲ್ನ ನಾವು ಅನುಭವಿಸ್ತೀವಿ. ಆದ್ರೆ ಮತ್ತೆ ಆ ರೀತಿ ಆಗ್ಬಾರ್ದು. ಒಂದು ಕಲ್ಲಿಗೆ ಪದೇ ಪದೇ ಉಳಿಪಟ್ಟು ಬಿದ್ದಾಗ್ಲೇನೆ ಅದು ಒಂದು ಮೂರ್ತಿ ಆಗಕ್ ಸಾಧ್ಯ. ಅದೇ ರೀತಿ ಈಗ ಈ 4 ಸೋಲು ಏನಿದೆ ನಮ್ಮ ಯಶಸ್ಸಿಗೆ, ನಮ್ಮ ಜವರೇಗೌಡರ ಅಪ್ಪಾಜಿಯವರ ಮತ್ತೆ ಕ್ಷೇತ್ರದಲ್ಲಿ ಶಾಸಕರಾಗಿ ನಾವೆಲ್ಲರೂ ನೋಡ್ಬೇಕಾಗ್ತದೆ. ಈಗ MLC ಆಗಿದ್ದಾರೆ, ಅಧಿಕಾರ ಸಿಕ್ಕಿದೆ ಬಿಡು, ಜವರೇಗೌಡರು ವಿಧಾನಸಭೆಗೆ ಹೋದ್ರು ಅನ್ನೋಷ್ಟು ಆಗ್ಬಾರ್ದು.
ಅವರು ಏನು ನಾವು 4 ಚುನಾವಣೆಯನ್ನು ಅವರು ಶಾಸಕರಾಗ್ಬೇಕು ಆಗ್ಬೇಕು ಅಂತ ಹೇಳಿ ಅವತ್ತಿಂದ ನಾವೆಲ್ಲ ಕಾರ್ಯಕರ್ತರು ಇವತ್ತು ಈ ಕ್ಷೇತ್ರದಲ್ಲಿ ನೀವು ಇಷ್ಟೆಲ್ಲ ಪ್ರಾಮಾಣಿಕವಾಗಿ ನೋಡಿ, ಇವತ್ತಿನ ದಿವಸ ಏನಾಗಿದೆ ಅಂತ ಹೇಳಿದ್ರೆ ಕೆಲವರು ಆಮಿಷಕ್ಕೊಳಗಾಗಿ ಏನೇನೋ ಪ್ರಭಾವಿಗಳು ಆಮಿಷಕ್ಕೊಳಗಾಕಕ್ಕೆ ಏನೇನೋ ಮಾಡ್ತಾ ಇದ್ದಾರೆ ಅಂತ ಕುತಂತ್ರಕ್ಕೂ ಸಹಿತ ತಲೆ ಕೊಡದೆ ಮನಸ್ಸು ಕೊಡದೆ ಇವತ್ತು ನಮ್ಮ ಕಾರ್ಯಕರ್ತರು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅಪ್ಪಾಜಿ ಜೊತೆಲಿ ಇದ್ದಾರೆ, ಅಪ್ಪಾಜಿ ಶಕ್ತಿಯಾಗಿ ನಿಂತಿದ್ದಾರೆ. ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿರುವಂತಹ JDS ಕಾರ್ಯಕರ್ತರು ನಿಜವಾಗ್ಲೂ ನಮ್ಮ ಈ ಹಿಂದೆ ನಮ್ಮ ಕುಮಾರಣ್ಣ ಅವ್ರು ಬಂದಾಗ ಹೇಳಿದ್ರು, ನಿಖಿಲ್ ಕುಮಾರಸ್ವಾಮಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಮ್ಮ ಯಶವಂತಪುರದಲ್ಲಿರುವಂತಹ ಕಾರ್ಯಕರ್ತರು ಚಿನ್ನದಂತ ಕಾರ್ಯಕರ್ತರು ಅಂತ ಹೇಳಿ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ ನಮ್ಮ ಕಾರ್ಯಕರ್ತರನ್ನ ನಾವು ನೋಡಿದಾಗ. ದಯವಿಟ್ಟು ಇದೊಂದು ಅವಕಾಶ, ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಇಲ್ಲಿಂದ ಇಲ್ಲಿವರೆಗೂ ಒಂದು ಅಧ್ಯಾಯ ಆದ್ರೆ ಇಲ್ಲಿಂದ ಆಚೆಗೆ ಒಂದು ಅಧ್ಯಾಯ. ಯಾಕಂದ್ರೆ ಈಗಾಗ್ಲೇ ಅಧಿಕಾರ ಸಿಕ್ಕಿದೆ ಅಪ್ಪಾಜಿಯವ್ರಿಗೆ. ಹಿಂದೆ ಎಲ್ಲ ಪ್ರಶ್ನೆ ಮಾಡಕ್ ಆಗ್ತಾ ಇರ್ಲಿಲ್ಲ, ಅಧಿಕಾರ ಇರ್ಲಿಲ್ಲ, ನಾವ್ ಯಾರನ್ನ ಕೇಳ್ಬೇಕು ಮಾಡ್ಬೇಕು ಅನ್ನೋಂಥದ್ದು ಕಾರ್ಯಕರ್ತರಲ್ಲಿ ಗೊಂದಲ ಇತ್ತು. ಆದ್ರೆ ಈಗ ಗೊಂದಲ ಇಲ್ಲ, ನಮ್ಗೆಲ್ಲರಿಗೂ ಜವರಾಯಗೌಡರು ಅಪ್ಪಾಜಿ ಇದ್ದಾರೆ. ಹಾಗಂತ ಹೇಳಿ ಇಷ್ಟಕ್ಕೆ ಸುಮ್ಮನಾಗೋದ್ ಬೇಡ, ನಾವು ಶಾಸಕರಾಗಿ ಅವ್ರನ್ನ ಆಯ್ಕೆ ಮಾಡಿ ಮತ್ತೊಮ್ಮೆ ಕಳಿಸ್ಬೇಕಾಗತ್ತೆ. ಹಾಗಾಗಿ ಸದಸ್ಯತ್ವ ನೋಂದಣಿ ಅಭಿಯಾನ ಆ ಕಾರ್ಯಕ್ರಮ ನಾವು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಕೊಡ್ಬೇಕಾಗ್ತದೆ. ದಯವಿಟ್ಟು ಎಲ್ಲರಿಗೂ ತಿಳಿಸಿ, ನಿಮ್ಮವ್ರಿಗೆ, ನಿಮ್ಮ ಅಕ್ಕಪಕ್ಕದವ್ರಿಗೆ, ಸಂಬಂಧಿಕರಿಗೆ ಎಲ್ರಿಗೂ ತಿಳಿಸಿ. ದಯವಿಟ್ಟು ಆ ಕಾರ್ಯಕ್ರಮನ ಎಲ್ಲರೂ ಸೇರಿ ಯಶಸ್ಸನ್ನ ಗೊಳಿಸೋಣ ಅಂತ ನಾನು ಕೇಳ್ತೀನಿ. ಮುಖ್ಯವಾಗಿ ಮಹಿಳೆಯರು ಬಂದಿದ್ದೀರಾ, ಮತ್ತೊಮ್ಮೆ ನಾನು ನಿಮ್ಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ನಿಮ್ದು ಮನೇಲಿ ಅದು ಇದು ಜವಾಬ್ದಾರಿಗಳಿರುತ್ತೆ, ಆದ್ರೂ ಸಹಿತ ತಾಳ್ಮೆಯಿಂದ ಎಷ್ಟೊತ್ತಾದ್ರೂ ಕೂತು ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದೀರಾ ಅಂತ ಹೇಳಿದ್ರೆ ಮತ್ತೊಮ್ಮೆ ನಿಮಗೆ ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನಗೆ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.